ಹಳೆಯದಾದ ಕಾಲದಲ್ಲಿ ಪವಿತ್ರ ಗಂಗೆಯ ತೀರದಲ್ಲಿ ಶ್ರೇಷ್ಠವಾಗಿ ಹರಡಿದ ಒಂದು ರಾಜ್ಯವಿತ್ತು, ನಂದಗಿರಿ. ಆ ರಾಜ್ಯದ ಮಹಾರಾಜನಾಗಿದ್ದ ಮಾಧವ ದೇವರು ಧರ್ಮನಿಷ್ಠ, ಪ್ರಜಾಹಿತದ ಪರಮ ಪ್ರಿಯಕರರಾಗಿದ್ದರು. ಅವರ ರಾಜಕೀಯ ತತ್ವ ಭಾರತೀಯ ಸಂಸ್ಕೃತಿಯ ಅಸ್ತಿತ್ವವಾಗಿದ್ದ ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಮಾತಿಗೆ ಜೀವ ಸಾಕ್ಷಿಯಾಗಿತ್ತು. ಮಾಧವ ದೇವರು ಯುವಕವಾಗಿದ್ದಾಗಲೇ ಗುರುಗಳ ಹತ್ತಿರ ವೇದ, ಧರ್ಮಶಾಸ್ತ್ರ, ಧನುರ್ವೇದಗಳ ಅಭ್ಯಾಸ ಮಾಡಿದರು. ರಾಜ ಗಾದಿಗೆ ಬಂದು ಅವರು ಆಡಳಿತ ಆರಂಭಿಸಿದಾಗ ಮೊದಲನೇ ಕಾರ್ಯವಾಗಿ ರಾಜ್ಯದ ಎಲ್ಲಾ ಜಲಾಶಯಗಳನ್ನು ಶುದ್ಧಗೊಳಿಸಿ ಕೃಷಿಕರಿಗೆ ನೀರಿನ ವ್ಯವಸ್ಥೆ ಮಾಡಿದರು. ಅದರಿಂದ ಅವರ ಪ್ರಜೆಗಳ ಅವರಿಗೆ ಜಲಧಿಪತಿ ಎಂಬ ಹೆಸರನ್ನು ನೀಡಿದರು. ಒಂದು ವೇಳೆ ಮಲ್ಲರಾಜ್ಯ ಎಂಬ ಶಕ್ತಿವಂತ ಅಡಸದ ರಾಜ್ಯ ನಂದಗಿರಿಯ ಮೇಲೆ ದಾಳಿ ಮಾಡಿದಾಗ ಮಾಧವ ದೇವರು ಶಾಂತಿಯ ಮಾರ್ಗವನ್ನು ಪ್ರಯತ್ನಿಸಿದರು. ಆದರೆ ಶತ್ರು ಧರ್ಮವೇ ಇಲ್ಲದೆ ಪ್ರಜೆಯ ಮೇಲೆ ದೌರ್ಜನ್ಯವೆಸಗುತ್ತಿದ್ದ ಕಾರಣ ಅವರು ತಕ್ಷಣ ತಮ್ಮ ಸೇನೆಯನ್ನು ಕರೆದರು. ತಮ್ಮ ಧೈರ್ಯದಿಂದ ರಾಜನು ಕೇವಲ ಕತ್ತಿಯಿಂದಲ್ಲ, ಧರ್ಮಬುದ್ಧಿಯಿಂದಲೂ ಯುದ್ಧವನ್ನ ಗೆದ್ದರು. ರಾಜ ಮಹಾರಾಜನ ಜೀವನದಲ್ಲಿ ಧರ್ಮ, ಶೌರ್ಯ, ಸಮಾನತೆ ಮತ್ತು ಭಾರತೀಯ ಸಂಸ್ಕೃತಿಯ ಮೌಲ್ಯಗಳು ಪ್ರತ್ಯಕ್ಷವಾಗಿದ್ದವು. ಅವರು ದೇವಾಲಯಗಳನ್ನು ನಿರ್ಮಿಸಿ ಎಲ್ಲಾ ಧರ್ಮಗಳಿಗೂ ಗೌರವವನ್ನು ನೀಡಿದರು. ನಂದಗಿರ ರಾಜಧಾನಿಯಲ್ಲಿ ಪ್ರತಿ ವರ್ಷ ಸಂಗೀತ, ನೃತ್ಯ, ಯೋಗ ಮತ್ತು ಆಯುರ್ವೇದ ಉತ್ಸವಗಳು ನಡೆಯುತ್ತಿದ್ದವು. ರಾಜನು ಜೀವಿತಾವಧಿಯಲ್ಲಿ ಹೆಸರಿಲ್ಲದ ಕೊಡುಗೆಗಾರನಾಗಿ ಪ್ರಜೆಗಳ ಸೇವೆಯಲ್ಲಿ ಜೀವಿಸಿತು. ಅವರ ಸಾವು ದೇಶಕ್ಕೆ ವಿದಾಯವಾದರೂ ಅವರ ದೀಪವಂತ ನಾಯಕತ್ವ ಇನ್ನೂ ಭಾರತೀಯ ಕಲ್ಚರಲಲ್ಲಿ ಹೊಳೆಯುತ್ತಿದೆ.